ರವಿಕುಮಾರ್ ಅವರು ನಮ್ಮ ಜೊತೆಗೆ ಬಿ ಜೆ ಪಿಯಿಂದ ಇದ್ದಾರೆ. ರವಿಕುಮಾರ್ ಅವರೇ, ತೆರಿಗೆದಾರರ ಪರವಾಗಿ ಒಂದು ಧನ್ಯವಾದ. ನರೇಂದ್ರ ಮೋದಿ ಅವರ strong support base, middle class, urban middle class ಅಂತೂ ಇಂತೂ ಅವ್ರು ನೆನಪಾದರು. ಅವ್ರಿಗೋಸ್ಕರವೂ ಏನೋ ಮಾಡಬೇಕು ಅಂತ ಇಷ್ಟು ವರ್ಷ ಆದಮೇಲೆ ಅನ್ನಿಸ್ತು. ಧನ್ಯವಾದ.
ಸರ್ ನೋಡಿ, ಯಾವ ಮಿಡ್ಲ್ ಕ್ಲಾಸ್ ಇರಲಿ, ಕೊನೆ ಕ್ಲಾಸ್ ಇರಲಿ, ಫಸ್ಟ್ ಕ್ಲಾಸ್ ಇರಲಿ, ತೆರಿಗೆ ಕಟ್ಟೋರಿರಲಿ, ತೆರಿಗೆ ಕಟ್ಟದೇ ಇರೋರಿರಲಿ, ಎಲ್ಲರ ಬಗ್ಗೆನೂ ಕೂಡ ಸಾಮಾಜಿಕ ಏನು ಸರ್ವಸ್ಪರ್ಶಿ ಸರ್ವವ್ಯಾಪಿ ಬಜೆಟನ್ನು ಕೊಡ್ತಾ ಬಂದಿದ್ದಾರೆ. ಯಾವಾಗ ನಮ್ಮ ಅಧಿಕಾರಕ್ಕೆ ಬಂದಾಗಿನಿಂದನೂ ಕೂಡ ಇದು ಮ ಇಲ್ಲ ಅಂತೇಳಿದ್ರೆ ಜನ ಓಟ್ ಯಾಕೆ ಹಾಕ್ತಿದ್ರು? ಒಂದನೇದು. ಎರಡನೇದು ನಾನು ಹೇಳ್ತೇನೆ, ಇದೊಂದು ಫ್ಯೂಚರಿಸ್ಟಿಕ್ ಬಜೆಟ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಓರಿಯೆಂಟೆಡ್ ಬಜೆಟ್ ಮತ್ತು ಉದ್ಯೋಗ ನಿರ್ಮಾಣ ಮಾಡೋದಕ್ಕೆ ಗಮನವನ್ನು ಕೊಟ್ಟಿರ್ತಕ್ಕಂಥ ಬಜೆಟ್ ಮತ್ತು ನಮ್ಮ ದೇಶದ ಅದು ಎಮ್ ಎಸ್ ಎಮ್ ಇ ಇರ್ಬೋದು, ಆಮೇಲೆ ಅಗ್ರಿಕಲ್ಚರ್ ಇರ್ಬೋದು, ಇವನ್ನು ಮೇಲೆತ್ತೋದಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥ ಬಜೆಟ್ ಅನ್ನೋದನ್ನು ನಾನು ಹೇಳ್ತೇನೆ. ಈಗ ಉದಾಹರಣೆಗೆ ಯಾಕೆ ಅಂತ ಹೇಳಿದರೆ,
ಅಲ್ಲ, ನೀವು ನೀವು ಹಾಗೆ ಹೇಳ್ತೀರಿ, ಒಂದು ಜನ ಓಟ್ ಯಾಕೆ ಕೊಡ್ತಿದ್ರು ಅನ್ನೋ ಲೆಕ್ಕಾಚಾರಕ್ಕೆ ಬರಬೇಡಿ. ನಾನು ಅಂದರೆ ನಮ್ಮ ಆಶಯವೂ ಅದೇ, ಪ್ಯೂರ್ ಆ್ಯಂಡ್ ಪ್ಯೂರ್ ಅಭಿವೃದ್ಧಿ ಆಧಾರದ ಮೇಲೆ ಮತದಾನ ಮಾಡಬೇಕು ಜನ. ಅಭಿವೃದ್ಧಿ ಮಾಡಿದವ್ರು ಮತ್ತೆ ಗೆಲ್ಲಬೇಕು, ಅಭಿವೃದ್ಧಿ ಮಾಡದೇ ಇರೋರು ಸೋತು ಹೋಗ್ಬೇಕು ಅಂತಾನೆ ನಮ್ಮ ನಿರೀಕ್ಷೆ.
ಎಸ್, ಹಂಗೆ ಮಾಡಿದ್ದಾರೆ ಜನ, ಹಂಗೆ ಮಾಡಿದ್ದಾರೆ ಜನ.
ಹಾಂ, ಹಾಗಿದ್ರೆ ಕರ್ನಾಟಕದಲ್ಲಿ ಅಷ್ಟು ಕೆಟ್ಟ ಆಡಳಿತ ಕೊಟ್ಟಿದ್ರ ನೀವು ಅರವತ್ತಾರಕ್ಕೆ ಬಂದ್ರಲ್ಲ?
ಇದು ನಮ್ಮ ಮಿಸ್ಟೇಕ್ಸ್ನಿಂದ ನಾವು ಇದು ಮಾಡಿದ್ವಿ. ಹಂಗೆ ಹಂಗೆ ನೀವು ತೆಗೆದುಕೊಳ್ಳಿ, ನಾನು I am ಡಿಬೇಟಿಗೆ ರೆಡಿ ಇದ್ದೀನಿ.
ಅಲ್ಲಲ್ಲ, ಅಷ್ಟು ಕೆಟ್ಟ ಆಡಳಿತ ಕೊಟ್ಟಿದ್ರಿ ಅಂತ ಅರ್ಥ. ಹಾಂ
ನಮ್ಮ ಕಾಲದ ಬೊಮ್ಮಾಯಿಯವರು ಇರ್ಬೋದು, ಯಡಿಯೂರಪ್ಪರು ಇರ್ಬೋದು, ಈಗಿನ ಎರಡನೇ ಟರ್ಮಿನ ಸಿದ್ದರಾಮಯ್ಯ, ನಾನು ಫಸ್ಟ್ ಟರ್ಮಿನ ತೆಗೆದುಕೊಳ್ಳಲ್ಲ, ಎರಡನೇ ಬಾರಿ ಸಿದ್ದರಾಮಯ್ಯ ಅವರ ಆಡಳಿತನ ತೆಗೆದುಕೊಂಡು ನಾವು ಅಭಿವೃದ್ಧಿ ಯಾರು ಮಾಡಿದ್ದಾರೆ ಅಂತ ಡಿಬೇಟಿಗೆ ಬರಲಿ, ನಾನು ರೆಡಿ ಇದ್ದೀನಿ.
ಹಾಂ ಅವಾಗ ಅಂದರೆ ಅವಾಗ ನೋಡಿ, ನೀವು ಕರ್ನಾಟಕದ ವಿಷಯ ಅಂದರೆ ಜನ ಓಟ್ ಹಾಕದೇ ಇರೋದನ್ನು ಮತ್ತೆ ಬೇರೆ ಕಾರಣಗಳು ಅಂತೀರಿ.
ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂತ ಹೇಳಿ ಇದೆ, ನಾವು ಒಪ್ಕೊಂಡು
ಯಾಕೆ ದಿಲ್ಲಿ ನೀವು ದಿಲ್ಲಿ ಸಿಂಹಾಸನಕ್ಕೆ ಮೋದಿಯವ್ರಿಗೆ ಮತ್ತೆ ಮತ್ತೆ ಓಟ್ ಹಾಕ್ತಾ ಇರೋದ್ರೆ ಅಭಿವೃದ್ಧಿ ಮಾಡಿದ್ದಾರೆ, ಒಳ್ಳೆ ಬಜೆಟ್ ಕೊಟ್ಟಿದ್ದಾರೆ ಅಂತ. ನಾನು ನಾನು ಹೇಳ್ತಾ ಇದ್ದಿದ್ದಿಷ್ಟೇ, ನೀವು ಪಾಸಿಟಿವ್ ಆಗಿದ್ದದನ್ನೇ ಹೇಳ್ತೀನಿ. ಅಂತೂ ಇಂತೂ ಅರ್ಬನ್ ಮಿಡ್ಲ್ ಕ್ಲಾಸ್ ನಿಮಗೆ ನೆನಪಾದರೂ ಮಧ್ಯಮ ವರ್ಗ ನೆನಪಾಯಿತು.
ನೆನಪಾಗಿರಲಿಲ್ಲ, ನಮ್ದು ಯಾವಾಗಲೂ ನಮ್ಮ ಗಮನದಲ್ಲೇ ಇದ್ದರು, ಈ ಸಾರಿ ಮಾಡಿದ್ದಾರೆ. ಹಾಗಾಗಿ ಇದು ಮಿಡ್ಲ್ ಕ್ಲಾಸ್ ಸಂಬಂಧಪಟ್ಟಂಥದ್ದು ಮತ್ತು ಯಾರು ಬಿಸ್ನೆಸ್ ಇರ್ಬೋದು, ಕ ಯಾರು ಯಾರು ಸ್ಯಾಲ್ರಿ ಪೀಪಲ್ ಇದ್ದಾರೆ, ಎಲ್ರಿಗೂ ಕೂಡ ಇದರಿಂದ ಒಳ್ಳೆಯದಾಗಿದೆ. ಇದರಿಂದ ಏನಾಗ್ತಾಯಿದೆ ಅಂತ ಹೇಳಿದರೆ, ಮಿಡ್ಲ್ ಕ್ಲಾಸ್ನಿಂದ even middle class they are link with upper class also, they are link with lower class also. ಹಾಗಾಗಿ ಇಡೀ ದೇಶದ ಎಕಾನಮಿ ಇದರಿಂದ ಗ್ರೋ ಆಗುತ್ತೆ ಅನ್ನುವಂಥ ಕಾರಣದಿಂದ ಈ ಒಂದು ಪಾಲಿಸಿಯನ್ನು ತೆಗೆದುಕೊಂಡು
ರವಿಕುಮಾರ್ ಅವರ, ಈ ದೇಶದಲ್ಲಿ ಡೈರೆಕ್ಟ್ ಟ್ಯಾಕ್ಸ್ನ ಭಾರ ಅನ್ನೋದು ಆಗರ್ಭ ಶ್ರೀಮಂತರ ಮೇಲೂ ಇಲ್ಲ, ಕಡುಬಡವರ ಮೇಲೂ ಇಲ್ಲ. ನೇರ ತೆರಿಗೆಯ ಭಾರ ಅನ್ನೋದು ಅದನ್ನು ಈ ದೇಶದ ಮಧ್ಯಮ ವರ್ಗ ಹೊತ್ಕೊಂಡಿದೆ.
ಅದು ಭಾಳ ಕಡಿಮೆ ಜನ.
ಹೊತ್ಕೊಂಡು ಹೊತ್ಕೊಂಡು ಅವ್ರು ಬೆನ್ನು ಬಾಗಿ ಹೋಗಿತ್ತು. ಸ್ವಲ್ಪ ಮಟ್ಟಿಗೆ ಒಂದು ರಿಲೀಫ್ ಆಗಿದೆ.
ರಿಚ್ ಕ್ಲಾಸ್ ಮೇಲೂ ನೇರ ತೆರಿಗೆಯ ಭಾರ ಇಲ್ಲ ಸರ್. ಅವ್ರು ಹೆಂಗೋ ಮಾಡಿ ಟ್ಯಾಕ್ಸ್ ಉಳಿಸ್ತಾರೆ, ಅವರು ಹೆಂಗೋ ಟ್ಯಾಕ್ಸ್ ಉಳಿಸ್ತಾರೆ ಅವರು. ಅವ್ರಿಗೆ ಐಫೋನ್ ಬೇಕು ಒಂದು ಅಂತಂದರೆ ಅವ್ರಿಗೆ ಅಮೆರಿಕದಿಂದ ತರಿಸ್ಕೊಳ್ಳೋದು ಗೊತ್ತು, ಅಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ. ಪೂರ್ತಿ ದುಡ್ಡು ಕೊಟ್ಟು ತಗೊಳ್ಳೋನು ಮಧ್ಯಮ ವರ್ಗದವನೇ ಇಲ್ಲಿ.
ಅಲ್ಲ, ಇದನ್ನು ಮಾಡಲೇಬೇಕಾಗಿತ್ತು, ಇದನ್ನು ಮಾಡಲೇಬೇಕಾಗಿತ್ತು. ಇವತ್ತು ವಿಶ್ವದ ಆರ್ಥಿಕ ಪರಿಸ್ಥಿತಿನಲ್ಲಿ, ಭಾರತದ ಆರ್ಥಿಕ ಪರಿಸ್ಥಿತಿನಲ್ಲೂ ಕೂಡ ಇದನ್ನು ಮಾಡಲೇಬೇಕಾಗಿತ್ತು. ಹಾಗಾಗಿ ಭಾಳ ಆ್ಯಪ್ಟ್ ಆಗಿರ್ತಕ್ಕಂಥ, ಅವಶ್ಯಕವಾಗಿರ್ತಕ್ಕಂಥ ಕ್ರಮವನ್ನು ತೆಗೆದುಕೊಂಡಿದ್ದಾರೆ ನಮ್ಮ ಪ್ರಧಾನಮಂತ್ರಿಗಳು ಮತ್ತು ಹಣಕಾಸಿನ ಸಚಿವರು. ಇದನ್ನು ಇಡೀ ಜನ, ದೇಶದ ಜನ ಸ್ವಾಗ ಏನು ಶ್ಲಾಘನೆ ಮಾಡ್ತಾ ಇದ್ದಾರೆ. ಒಂದು.
ವಿಜಯ ವಿಜಯ ವಿಜಯರಾಜೇಶ್ವರ,
ಎರಡನೇದು, ಆಗಲೇ ಏನು ಚರ್ಚೆ ಮಾಡ್ತಾ ಇದ್ರು, ಈಗ ಉದಾಹರಣೆಗೆ ಇನ್ಫ್ರಾಸ್ಟ್ರಕ್ಚರ್ ಆಧಾರಿತವಾಗಿ ಇನ್ವೆಸ್ಟ್ಮೆಂಟ್ ಮಾಡೋದಾದರೆ ಅದು ಫ್ಯೂಚರಿಸ್ಟಿಕ್ ಬಜೆಟ್. ಗ್ಯಾರಂಟಿ ಫ್ರೀ ಬೀಸ್ ಆಧಾರದ ಮೇಲೆ ಅದರೊಳಗೆ ಸ್ವಲ್ಪ ಜನ ಖರ್ಚು ಮಾಡ್ಬೋದು, ಸ್ವಲ್ಪ ಜನ ಖರ್ಚು ಮಾಡದೇ ಇರ್ಬೋದು. ಆದರೆ ನೀವು ರೈಲ್ವೆ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದರೆ, ನೀವು ಯಾವುದು ರಸ್ತೆ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದರೆ, ಕೈಗಾರಿಕೆ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದರೆ, ಇದು ಫ್ಯೂಚರಿಸ್ಟಿಕ್ ಆಗಿ ಡೆಫಿನೆಟ್ ಆಗಿ ನಮಗೆ ದೇಶಕ್ಕೆ ಪಾಸಿಟಿವ್ ಆಗೇ ಆಗತ್ತೆ.
ರಸ್ತೆ ಮೇಲೆ. ಬಟ್ ನಿಮ್ಮ ರಾಜ್ಯ ಸರ್ಕಾರಗಳು ಮಾಡ್ತಾ ಇಲ್ಲಲ್ರಿ.
ಆದರೆ ಫ್ರೀ ಬೀಸ್ ಮೇಲೆ ಐವತ್ತು ಸಾವಿರ ಕೋಟಿ, ಐವತ್ತಾರು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಎಷ್ಟು ಪರ್ಸೆಂಟ್ ದೇಶಕ್ಕೆ ಲಾಭ ಆಗತ್ತೆ,
ಮಹಾರಾಷ್ಟ್ರ
ನೀವು ಮಹಾರಾಷ್ಟ್ರದಲ್ಲಿ ಉತ್ತರ ಕೊಡಬೇಕು.
ರಾಜ್ಯಕ್ಕೆ ಲಾಭ ಆಗತ್ತೆ?
ಮಹಾರಾಷ್ಟ್ರದಲ್ಲಿ ನೀವು ನಲವತ್ತೈದು ಸಾವಿರ ಕೋಟಿ,
ಮಾರ್ ಮಹಾರಾಷ್ಟ್ರ ನಾನು ಮಹಾರಾಷ್ಟ್ರದ್ದಾಗಲಿ ನಾನು ಇಡೀ ಇದ್ರದ್ದು ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ.
ಹರಿಯಾಣ, ಬಿಹಾರ್,
ನಾವು ಫ್ರೀಬಿಗಳ ಫ್ರೀಬಿಗಳ ಪ್ರಾಸ್ ಆ್ಯಂಡ್ ಕಾನ್ಸ್ ಬಗ್ಗೆ ಮಾತನಾಡುವ ಅಧಿಕಾರ ಜನಸಾಮಾನ್ಯರಿಗೆ ಮಾತ್ರ ಇದೆ ಸರ್, ರಾಜಕೀಯ ಪಕ್ಷಗಳಿಗಿಲ್ಲ.
ಆದರೆ ಆದರೆ
ದಯವಿಟ್ಟು ರಾಜಕೀಯ ಪಕ್ಷಗಳಿಗಿಲ್ಲ.
ನಾವಿದ್ರ ಬಗ್ಗೆ ಯೋಚನೆಯನ್ನ ಮಾಡಬೇಕಾಗಿದೆ.
ದೆಹಲಿ ಚುನಾವಣೆ ಇನ್ನು ನಾಲ್ಕು ದಿವಸಕ್ಕೆ ವೋಟಿಂಗ್ ನಡೆಯುತ್ತೆ.
ಎಲ್ಲಾ ಪೊಲಿಟಿಕಲ್ ಪಾರ್ಟಿಗಳು ಇದನ್ನು ಯೋಚನೆ ಮಾಡಬೇಕಾಗಿದೆ.
ಯಾರು ಗೆದ್ರು ಎರಡು ಸಾವಿರದ ನೂರು ರೂಪಾಯಿ ಕನ್ಫರ್ಮ್ ಅಲ್ಲಿ, ಎರಡು ಸಾವಿರದ ನೂರು ರೂಪಾಯಿ ದಿಲ್ಲಿಲಿ ಕನ್ಫರ್ಮು.
ಎಲ್ಲಾ ಪೊಲಿಟಿಕಲ್ ಪಾರ್ಟಿಗಳು ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಆದ್ರೆ ನಮ್ಮ ದೇಶದಲ್ಲಿ ಮೊದಲು ಹಳಿ ತಪ್ಪಿಸಿರ್ತಕ್ಕಂಥದ್ದು ಯಾರಪ್ಪ ಅಂತ ಹೇಳಿದ್ರೆ ಕಾಂಗ್ರೆಸ್ ಹೊಣೆ ಹೊರಬೇಕಾಗುತ್ತೆ.
ಅರೆ ಅವ್ರು ಅವ್ರು ಹಳಿ ತಪ್ಪಿಸಿದ್ರು, ನೀವು ಅದೇ ಹಳಿಲಿ ಹೋಗ್ತಾ ಇದ್ದೀರಿ.
ನಾವು ಹಳಿ ತಪ್ಪಿಸ್ತಿಲ್ಲ, ಆದ್ರೆ ಹಳಿ ತರ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ದೇವೆ.
ಏನು ಹಳಿಗೆ ತರ್ತಾ ಇದ್ದೀರಿ?
ಫಾರ್ ಎಕ್ಸಾಂಪಲ್ ಹೇಳ್ತೇನೆ, for ನಾನು ಹೇಳ್ತೇನೆ ನಾನು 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 ಹೇಳ್ತೀನಿ ತೆಗೆದುಕೊಳ್ಳಿ.
Come what may, election result ಏನೇ ಆಗ್ಲಪ್ಪ, ನಾವು ಫ್ರೀಬಿಗಳನ್ನು ಕೊಡೋದಿಲ್ಲ ಅಂತೇಳಿ, ಫ್ರೀಬಿಗಳನ್ನು ಕೊಡೋದಿಲ್ಲ ಅಂತೇಳಿ
ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು ಲಾಸ್ಟ್ ಇಯರ್ ಬಜೆಟ್ ಮಾಡಿದಾರಲ್ಲ, ಬಜೆಟ್ ಮಂಡನೆ ಮಾಡಿದಾರಲ್ಲ, ಎಷ್ಟು ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ?
ಕಡಿಮೆ ಆಗಿದೆ ರೀ, ಕಡಿಮೆ ಆಗಿದೆ.
ಹಾ, ಕಡಿಮೆ ಆಗಿದೆ. ತೆಗೆದುಕೊಳ್ಳಿ, ನಮ್ಮ ದೇಶದ ಬಜೆಟ್ ಅನ್ನು ತೆಗೆದುಕೊಳ್ಳಿ. ನಮ್ಮ ನರೇಂದ್ರ ಮೋದಿಜಿಯವರ, ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ಎಷ್ಟು ಹಣ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಫ್ರೀ ಬೀಸ್ ಮೇಲೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಚರ್ಚೆ ಆಗ್ಲಿ.
ಕೇಂದ್ರ ಸರ್ಕಾರ ನನ್ನ ಕೇಂದ್ರ ಸರ್ಕಾರ ಫ್ರೀಬಿಗಳನ್ನು ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ ಕೊಡಬೇಕು ಅಂತಾನೆ ರಮೇಶ್ ಬಾಬು ಅವರು ವಾದ ಮಾಡಿದ್ದು.
ಕೊಡ್ತಾ ಇಲ್ಲ. ಎಸ್, ಕೊಡಬಾರ್ದು. ನನ್ನ ಪ್ರಕಾರ ಅಲ್ಲಿ ಅಲ್ಲಿ ಯಾರಿಗೆ ನೀಡಿದೆ ಅವ್ರಿಗೆ ಕೊಡಬೇಕು.
ತುಳಿಯಲ್ಪಟ್ಟ ಜನರಿಗೆ ಅಂದ್ರೆ ರಾಜ್ಯಗಳ ಕೊಟ್ಟರು ಓಕೆ, ಕೇಂದ್ರ ಕೊಡಬಾರ್ದು ಅಂತನಾ?
ನನ್ನ ಕೇಳಿದ್ರೆ ಯಾರಿಗೆ, ಈಗ ಉದಾಹರಣೆ ಪ್ರಶಾಂತ್ ಪ್ರಶಾಂತ್ ನಾಥ್ ಅವ್ರು ಏನ್ ಹೇಳಿದ್ರಲ್ಲ, ಪ್ರಶಾಂತ್ ನಾಥ್ ಪ್ರಶಾಂತ್ ನಾಥ್ ಅವ್ರು ಏನ್ ಹೇಳಿದಾರಲ್ಲ, ಫಾರ್ ಎಕ್ಸಾಂಪಲ್ ಈವನ್ ನನ್ನ ಕೇಳಿದ್ರೆ ಹೈಸ್ಕೂಲ್ ಟೀಚರ್ನ ಮನೆಯವ್ರಿಗೂ ಕೂಡ ಫ್ರೀ ಬೀಸ್ ಅನ್ನ ಕೊಡಬಾರ್ದು, ಕಾಲೇಜ್ ಪ್ರೊಫೆಸರ್ಸ್ಗೂ ಪ್ರೊಫೆಸರ್ನ ಮನೆಯವ್ರಿಗೂ ಕೂಡ ಫ್ರೀ ಬೀಸ್ ಅನ್ನ ಕೊಡಬಾರ್ದು.
ಆಯ್ತು, ನೀವು ಮಹಾರಾಷ್ಟ್ರದಲ್ಲಿ ಯಾರು ಯಾರಿಗೆ ನೀಡಿ ಯಾರಿಗೆ ನೀಡಿಲ್ಲ ಅಂತ ಹೆಂಗೆ ಹೇಳಿದ್ರಿ ನೀವು? ಮಹಾರಾಷ್ಟ್ರದಲ್ಲಿ ಹೆಂಗೆ ಹೇಳಿದ್ರಿ? ಲಾಡ್ಕಿ ಬ್ಯಾನ್ ಕೊಟ್ರಲ್ಲ,
ಯಾರಿಗೆ ಕೊಡಬೇಕು? ಯಾರು ಕಾರ್ಮಿಕರಿದ್ದಾರೆ.
ಆಯ್ತು. ದಿಲ್ಲಿ ದಿಲ್ಲಿಲಿ ಹೆಂಗೆ ಹೆಂಗಿದ್ರೆ ಅನೌನ್ಸ್ ಮಾಡಿದ್ರಲ್ಲ ಎರಡೂವರೆ ಸಾವಿರ,
ಮಹಾರಾಷ್ಟ್ರ ಹೆಂಗೆ?
ಅದ್ರ ಬಗ್ಗೆ ಇದ್ರ ಬಗ್ಗೆ ಯೋಚನೆ ಆಗ್ಬೇಕು ಅಂತ ನಾನು ಹೇಳ್ತಾ ಇರ್ತಕ್ಕಂಥ,
ಮಹಾರಾಷ್ಟ್ರ, ಹರಿಯಾಣ
ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇದ್ದೀರಲ್ಲ.
ಇದ್ರ ಬಗ್ಗೆ ಯೋಚನೆ ಆಗ್ಬೇಕು ಅಂತ ಹೇಳ್ತಾ ಇದ್ದೀನಿ ನಾನು.
ನಾನು ಮಹಾರಾಷ್ಟ್ರ ಆಗಲಿ ಕರ್ನಾಟಕ ರಾಜ್ಯದಲ್ಲಿ ಇದ್ರ ಬಗ್ಗೆ ಯೋಚನೆ ಆಗಬೇಕು ಅಂತ ಹೇಳ್ತಾ ಇದ್ದೇನೆ. ನಮ್ಮ ದೇಶದ ಎಕಾನಮಿ ಡಿಸಿಪ್ಲಿನಿಗೆ ಬರಬೇಕು ಅಂತ ಹೇಳಿದ್ರೆ, ಸರಿಯಾದ ಹಳಿ ಮೇಲೆ ನಡಿಬೇಕು ಅಂತ ಆದ್ರೆ, ನಮ್ಮ ದೇಶದ ಡೆವಲಪಿಂಗ್ ನೇಷನ್ ನಾವು ನಾವು ನೂರ ನಲವತ್ತು ಕೋಟಿ ಜನ
ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹೆಂಗೋ ಮುಗಿದೋಯ್ತು ರವಿಕುಮಾರ್ ಅವರೇ. ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ I N D I ಮೈತ್ರಿಕೂಟ ಏನಾದರೂ ಇದೇ ರೀತಿಯಲ್ಲಿ ರಾಜ್ಯಗಳ ಚುನಾವಣೆಗಳನ್ನು ಗೆಲ್ಲಬಹುದು ಅಂದ್ಕೊಂಡು ದೇಶ ಚುನಾವಣೆಯನ್ನು ಗೆಲ್ಲಬಹುದು ಅಂತ ಏನಾದರೂ ಅವರು ಫ್ರೀಬಿಗಳನ್ನು ಘೋಷಣೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡ್ತೀರಿ, ನೀವು ಮಾಡ್ತೀರಿ ಹಂಡ್ರೆಡ್ ಪರ್ಸೆಂಟ್
ಸರ್. ನೋಡಿ, ನೀವು ಆಗಲೇ ಚರ್ಚೆ ಮಾಡಿದ್ವಲ್ಲ, ಕಾಂಪಿಟಿಷನ್ ಮೇಲೆ ಬಿದ್ದುಬಿಟ್ಟಿದ್ದಾವೆ ಪೊಲಿಟಿಕಲ್ ಪಾರ್ಟೀಸ್ ಅಂತ ಹೇಳಿದ್ರೆ, ನಾನು ಒಂದು ಹೇಳ್ತೇನೆ, ನಾನು ಆಂತರಿಕವಾಗಿ ಹೇಳ್ತೇನೆ, ನೊಂದ್ಕೊಂಡು ಹೇಳ್ತೇನೆ, ನೊಂದ್ಕೊಂಡು ಮನಸ್ಸಿಲ್ಲದ ಮನಸ್ಸಿನಿಂದ ಬಿ ಜೆ ಪಿ ಮಾಡ್ತಾ ಇದೆ. ನಾನು ಹೇಳ್ತೇನೆ, ಮನಸ್ಸಿಲ್ಲದ ಮನಸ್ಸಿನಿಂದ ಬಿಜೆಪಿ ಫ್ರೀ ಬೀಸ್ ಅನ್ನು ಅಡಾಪ್ಟ್ ಮಾಡ್ಕೊಳ್ತಾ ಇದೆ. ಇಲ್ಲ ಅಂತ ಹೇಳಿದ್ರೆ ಈ ಫ್ರೀ ಬೀಸ್ನ ಆಧಾರದ ಮೇಲೆ ನಮ್ದು ಎಕಾನಮಿ ಸರ್ಕಾರದ ಹಣದಿಂದ ನಾವು ಸೀಟ್ಗಳನ್ನ ಗೆಲ್ತೇವೆ, ಸರ್ಕಾರದ ಬಜೆಟ್ ಘೋಷಣೆ ಮಾಡಿ ನಾವು ಎಲೆಕ್ಷನ್ ಗೆಲ್ಲ ಗೆಲ್ತಕ್ಕಂಥ ಏನು ಪ್ರಯೋಗ ಮಾಡ್ತಲ್ಲ ಕರ್ನಾಟಕ ರಾಜ್ಯದಲ್ಲಿ, ಇದು ನಮ್ಮ ದೇಶಕ್ಕೆ ಒಳ್ಳೆ ಒಳ್ಳೆ ಸಿಸ್ಟಮ್ ಅಲ್ಲ.
ಈಗ ಮಹಾರಾಷ್ಟ್ರ ಮನಸ್ಸಿಲ್ಲಿಂದ ಮನಸ್ಸಲ್ಲಿ ಏನ್ರಿ ಅಧಿಕಾರಕ್ಕೆ? ಅಲ್ರಿ ರವಿಕುಮಾರ್ ಅವರೇ, ಮಹಾರಾಷ್ಟ್ರದಲ್ಲಿ ಗೆದ್ದಿದ್ದೇ ಆ ಫ್ರೀ ಬೀಸಿಂದ.
ಫ್ರೀಬಿಯಿಂದ.
ಇಲ್ಲ, ಜನ ಡಿಸೈಡ್. ಫ್ರೀ ಬೀಸ್ ಒಂದಲ್ಲ, ಫ್ರೀ ಬೀಸ್ ಕೂಡ ಒಂದು, ಫ್ರೀ ಬೀಸ್ ಕೂಡ ಒಂದು, ಫ್ರೀ ಬೀಸ್ ಕೂಡ ಒಂದು, ಅದೊಂದೇ ಅಲ್ಲ,
ಲಾಡ್ ಲಾಡ್ಲಿ ಬೈಣ ಹಿಂದೆ ಲೋಕಸಭೆಯಲ್ಲಿ ಸೋತವ್ರು ಅದು ಹೆಂಗ್ ವಿಧಾನಸಭೆಯಲ್ಲಿ ಗೆಲ್ತೀರಿ? ಆ ಕರ್ನಾಟಕದಲ್ಲೂ ಫ್ರೀ ಬೀಸ್ ಕೂಡ ಒಂದು, ಅವ್ರೇನು ಬರೀ ಫ್ರೀ ಬೀಸ್ ಮೇಲೆ ಗೆದ್ರ? That is cherry on the cake ಅದು.
ಒಂದಲ್ಲ ಐದು ಸ್ಕೀಮ್ ತೆಗೆದುಕೊಳ್ಳಿ.
ಸರಿ ರೀ, ಆ ಬರೀ ಐದು ಸ್ಕೀಮ್ಗಳಿಂದ ಅವ್ರು ಬಂದ್ರ?
ಐದು ಸ್ಕೀಮ್ ಮಹಾರಾಷ್ಟ್ರದಲ್ಲಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.